ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಚೆನ್ನೈನ ಶ್ರೀರಾಮರವರು ಅವರಿಗಾದ ಅದ್ಭುತವಾದ ಸುಂದರವಾದ ಮುಕ್ತಿಯ ಅನುಭವವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ನಾನು ಈಗ ಬೆಂಗಳೂರಿನಲ್ಲಿ ವಾಸಿಸುತ್ತಿರುವ ಚೆನ್ನೈ ಕೇಂದ್ರ ವಲಯದ ಶ್ರೀರಾಮ. ಇದೊಂದು ಸುಂದರವಾದ ಜೀವನ ನನ್ನ ಪ್ರಿಯ ಶ್ರೀ ಅಮ್ಮ ಭಗವಾನ್. ಕೆಲವು ವಾರಗಳ ಹಿಂದೆ ನನ್ನ ತಂದೆ ತಾಯಿಗಳನ್ನು ಭೇಟಿ ಮಾಡಿದ ಬಳಿಕ ನಾನು ತಿರುಚಿಯಿಂದ ಚೆನ್ನೈನ ದಾರಿಯಲ್ಲಿದ್ದೆ. ನಾನು ಹಾಡುತ್ತಾ ಮತ್ತು ಶ್ರೀ ಅಮ್ಮ ಭಗವಾನರ ಭಜನೆಗಳನ್ನು ಕೇಳುತ್ತಿದ್ದೆ. ಇದ್ದಕ್ಕಿದ್ದಂತೆ ಶ್ರೀ ಅಮ್ಮ ಭಗವಾನರ ಉಪಸ್ಥಿತಿಯು ಆವರಿಸಿಕೊಂಡಿತು. ನಾನು ಮಗುವಿನಂತೆ ಜೋರಾಗಿ ಅಳಲು ಪ್ರಾರಂಭಿಸಿದೆ ಮತ್ತು ನನ್ನ ಜೀವನದ ವಿಮರ್ಶೆ ನಡೆಯಲು ಪ್ರಾರಂಭವಾಯಿತು. 2 ವರ್ಷಗಳ ಹಿಂದೆ ನವರಾತ್ರಿ ಹೋಮದ ಸಮಯದಲ್ಲಿ ನನ್ನ ಜೀವನದ ವಿಮರ್ಶೆಯಾಗಿತ್ತು. ಆದರೆ ಅಂದು ನಾನು ಅದನ್ನು ನನ್ನ ದೃಷ್ಟಿಕೋನದಿಂದ ನೋಡಿದ್ದೆ. ಆದರೆ ಈ ಬಾರಿ ನಾನು ನನ್ನ ಬದುಕನ್ನು ಇತರರ ದೃಷ್ಟಿಯಿಂದ ನೋಡುವಂತೆ ಆಯಿತು. ನಾನೊಬ್ಬ ರ್ಯಾಸ್ಕಲ್, ಮೂರ್ಖ ಇತ್ಯಾದಿಯಾಗಿ ಇದ್ದಕ್ಕಿದ್ದಂತೆ ಜೀವನ ವಿಮರ್ಶೆ ನಡೆಸುತ್ತಿದ್ದ ರೀತಿಯಲ್ಲಿ ಬದಲಾವಣೆಯಾಯಿತು. ನಾನು ಇದರಲ್ಲಿ ಭಾಗವಹಿಸುತ್ತಿರುವುದಕ್ಕಿಂತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹವನ್ನು ನಾನು ಎಲ್ಲೆಲ್ಲೂ ಕಾಣಲು ಪ್ರಾರಂಭಿಸಿದ್ದೆ. ಇದ್ದಕ್ಕಿದ್ದಂತೆ ಕೃತಜ್ಞತಾ ಭಾವವು ಹೊರಹೊಮ್ಮಿತು ಮತ್ತು ಅಂತರಂಗ ಸಂಭಾಷಣೆಯು ನಿಂತು ಹೋಯಿತು. ಆದರೆ ಪ್ರಕ್ರಿಯೆಯು ಮುಂದುವರೆಯಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹವು ಮಾತ್ರ ನನ್ನ ದೇಹವನ್ನು ಆವರಿಸಿ ಸಾಗರದಂತೆ ಪ್ರವಹಿಸುತ್ತಿತ್ತು. ಪ್ರತಿಕ್ರಿಯೆಯ ತೀವ್ರತೆ ಹಲವು ಪಟ್ಟು ಹೆಚ್ಚಾಯಿತು. ಪುರುಷೋತ್ತಮ ಶ್ರೀ ಅಮ್ಮ ಭಗವಾನರ ಸನ್ನಿಧಾನದಲ್ಲಿ ಈ ಪ್ರಕ್ರಿಯೆ ನಡೆಯುತ್ತಿರುವುದನ್ನು ನಾನು ಅನುಭವಿಸಿದೆ. ನಾನು ಶ್ರೀ ಭಗವಾನರನ್ನು ನನ್ನ ತಲೆಯಿಂದ ಕಾಲಿನವರೆಗೂ ನನ್ನ ಮೇಲೆ ಹಿಡಿತ ಸಾಧಿಸಲು ಬೇಡಿಕೊಳ್ಳುತ್ತಿದ್ದೆ. ನನಗೆ ಆ ಅನುಗ್ರಹವನ್ನು ಸಹಿಸಲು ಸಾಧ್ಯವಾಗಲಿಲ್ಲ ಮತ್ತು ನನ್ನ ದೇಹವು ಅನುಗ್ರಹದ ಸಾಗರದಲ್ಲಿ ತುಂಬ ಆಳವಾಗಿ ತೊಯ್ದಿತ್ತು. ಆ ಅತ್ಯಂತ ಆಳವಾದ ಕೃತಜ್ಞತೆಯ ಭಾವದಲ್ಲಿ ನನ್ನ ಸ್ವಾಮಿಯು ನನ್ನ ಪ್ರಿಯ ಅಮ್ಮ ಭಗವಾನರ ನಾನು ಬರುತ್ತಿದ್ದೇನೆ ಎನ್ನುವ ಸ್ವರ್ಣಮಯ ಶಬ್ದವು ಕೇಳಿಸಿತು. ಅಷ್ಟೇ, ಎಲ್ಲವೂ ನಿಂತು ಹೋಯಿತು. ನನ್ನ ಅಳು ಕೂಡ ಇದ್ದಕ್ಕಿದ್ದಂತೆ ನಿಂತು ಹೋಯಿತು. ನನಗೆ ಏನಾಯಿತೆಂಬುದೇ ತಿಳಿಯಲಿಲ್ಲ. ನನ್ನ ಕೋಣೆಯನ್ನು ತಲುಪಿದ ನಂತರವೂ ಸಹ ಪ್ರಕ್ರಿಯೆಯು ಮುಂದುವರೆಯಿತು. ನನ್ನ ಜೀವನದ ಪ್ರತಿ ಕ್ಷಣದಲ್ಲೂ ಅಮ್ಮ ಭಗವಾನರ ಅನುಗ್ರಹವನ್ನು ಮಾತ್ರ ನೋಡಿದೆ. ಇದ್ದಕ್ಕಿದ್ದಂತೆ ಶ್ರೀ ಅಮ್ಮ ಭಗವಾನರ ಒಳಗಿನಿಂದ ನೀನು ಅದನ್ನು ಸಾಧಿಸಿದ್ದೀಯಾ ಎಂದು ಹೇಳಿದರು. ಯಾವುದೇ ಆಲೋಚನೆಗಳು ಅಥವಾ ವ್ಯಾಖ್ಯಾನಗಳಿರಲಿಲ್ಲ. ದೇವರ ಉಪಸ್ಥಿತಿಯನ್ನು ಅನುಭವಿಸಿದೆ. ಇನ್ನೇನೂ ಇಲ್ಲ. ಇದು ನನಗೆ ಸಂಭವಿಸಿದೆ ಎಂಬ ವ್ಯಾಖ್ಯಾನ ಮತ್ತು ಅಭಿಪ್ರಾಯ ಇಲ್ಲ. ಈ ಸಂದೇಶವನ್ನು ಟೈಪ್ ಮಾಡುವಾಗಲೂ ಸಹ ಆ ಭಾವನೆ ಇಲ್ಲ.
ಏನೋ ಅಸಾಧಾರಣ ಘಟನೆ ನಡೆದಿದೆ ಎಂಬ ಅರಿವು ನನಗಾಗಿದೆ. ಆದರೆ ಅದು ಏನು ಎಂಬುದನ್ನು ಹೇಳಲು ನನಗೆ ಸಾಧ್ಯವಾಗುತ್ತಿಲ್ಲ. ಅದನ್ನು ಅರಿಯಲು 2 ದಿನಗಳು ಬೇಕಾಯಿತು. ಅದರೊಂದಿಗೆ ಒಳಗೆ ಖಾಲಿತನ ಇದೆ ಎನ್ನುವ ಅರಿವು ಮೂಡಿತು. ಅಲ್ಲಿ ವ್ಯಾಖ್ಯಾನವಿಲ್ಲ, ಯಾವುದೇ ಹುಡುಕಾಟವಿಲ್ಲ, ಯಾವುದೇ ಸಲಹೆಯಿಲ್ಲ, ಏನೋ ಆಗಬೇಕೆಂಬುದಿಲ್ಲ, ಭಯವಿಲ್ಲ, ಅಪರಾಧಿ ಭಾವ ಇಲ್ಲ, ಆತಂಕವಿಲ್ಲ, ಬದಲಾಯಿಸಲು ಏನೂ ಇಲ್ಲ. ಇದು ನನಗೆ ಸಂಭವಿಸಿತು ಎಂಬುದರ ಬಗ್ಗೆ ಯಾವುದೇ ಮಾತುಗಳು ಅಥವಾ ವ್ಯಾಖ್ಯಾನವಿಲ್ಲ. ಬಹಿರಂಗ ವಿಷಯಗಳಿಂದ ಶೂನ್ಯ ಗೊಂದಲ, ಜನರು ಇರುವಂತೆಯೇ ಅವರನ್ನು ಅನುಭವಿಸುವುದು, ಪ್ರತಿಕ್ಷಣವೂ ಅದು ಬಂದಂತೆ ಅನುಭವಿಸುವುದು, ಯಾವುದೇ ನಿರೀಕ್ಷೆ ಇಲ್ಲ. ನನ್ನ ಸ್ವಾಮಿ, ನೀವು ಜೀವನದೊಂದಿಗೆ ಪ್ರವಹಿಸುತ್ತೀರಿ, ಮುಂದುವರಿಯುತ್ತೀರಿ ಎಂದು ಯಾವಾಗಲೂ ಹೇಳುವುದು ನಿಜವಾಯಿತು. ಶ್ರೀ ಅಮ್ಮ ಭಗವಾನ್, ನನ್ನ ಜೀವನದ ನಿರ್ಧಾರ ತೆಗೆದುಕೊಳ್ಳುವವರು ನೀವು ಎಂಬುದು ಬಹಳ ಸ್ಪಷ್ಟವಾಗಿದೆ. ಜೀವನ ಈಕ್ವಲ್ಸ್ ಅನುಗ್ರಹ ಈಕ್ವಲ್ಸ್ ನನ್ನ ದೇವರು, ಇನ್ನೇನು ಬೇಕು? ವ್ಯಕ್ತಿಯೊಬ್ಬ ಶೂನ್ಯತೆಯಲ್ಲಿ ಬದುಕುವುದು ಹೇಗೆ ಎಂಬು ಯೋಚಿಸುತ್ತಿದ್ದೇನೆ. ಇದೇ ಪರಮಸ್ಥಿತಿ. ನನ್ನ ಭಗವಂತನ ಅನುಗ್ರಹದಲ್ಲಿ ತೇಲುತ್ತಿರುವೆ. ಜಾದುಗಾರ ನನ್ನ ಗುರು, ನನ್ನ ಪ್ರಭು, ಸರ್ವೇಶ್ವರ, ಕರ್ಮ ವಿಮೋಚನ, ಪಾಪ ವಿಮೋಚನ, ಶಾಪ ವಿಮೋಚನ, ನಿಮ್ಮ ಕರುಣೆಯಿಂದ ಮಾತ್ರ ಎಲ್ಲ ವಿಷಯಗಳು ನಡೆಯುತ್ತಿವೆ. ಎಂತಹ ಅದ್ಭುತ ದೇವರು! ಭಗವಾನರನ್ನು ಹೇಗೆ ವರ್ಣಿಸುವುದು ನನಗೆ ತಿಳಿಯದು. ನನ್ನ ಪ್ರಭುವಿಗೆ ಅನಂತ ನಮನಗಳು. ನನ್ನ ಅಂತರ್ಯಾಮಿನ್, ನನ್ನ ಪ್ರಿಯ, ನನ್ನ ಪ್ರೀತಿಯ ಅಮ್ಮ ಭಗವಾನರಿಗೆ ಜಯವೆನ್ನಿ. ಕೇವಲ ಅನುಗ್ರಹ, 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 ಮತ್ತೇನು ಬೇಕು?